ನಮಸ್ಕಾರ. ಕೈಮದ್ದಿನ ಬಗ್ಗೆ ನಾವು ಹಳೆ ವಿಡಿಯೋದಲ್ಲೆಲ್ಲ ತಿಳ್ಕೊಂಡಿದ್ದೀವಿ. ಊಟದಲ್ಲಿ ಕೈಮದ್ದನ್ನು ಹಾಕಿದಾಗ ಮತ್ತೆ ಅದರ ಜೊತೆಯಲ್ಲಿ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಕೈಮದ್ದಿನ ಜೊತೆಯಲ್ಲಿ ಹಾಕಿದಂತಹ ಊಟವನ್ನು ನಾವು ಸೇವನೆ ಮಾಡಿದಾಗ ಏನೆಲ್ಲ ಸಮಸ್ಯೆ ಉಂಟಾಗುತ್ತೆ, ಯಂತ್ರ ಮಂತ್ರ ತಂತ್ರಗಳಿಂದ ಬಾನಾಮತಿ ಪ್ರಯೋಗಗಳಿಂದ ಮಾಡಿದಂತಹ ದುಷ್ಪರಿಣಾಮಗಳು ನಮ್ಮ ಮೇಲೆ ಯಾವ ರೀತಿಯಾಗಿ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು, ನಮ್ಮ ಎನರ್ಜಿಯನ್ನು ಕೆಡಿಸುತ್ತೆ ಅಂತೇಳಿ ನೋಡಿದ್ವು. ಅದೇ ರೀತಿ ಮಾಯಾ ಹುಳುಗಳು ನಮ್ಮ ದೇಹದ ಒಳಗೆ ಸೃಷ್ಟಿಯಾಗ್ತಿದ್ದಂಗೆನೆ ನಮಗೆ ವಿಪರೀತವಾಗಿರ್ತಕ್ಕಂತಹ ಕಾಯಿಲೆ ಕಸಾಲೆಗಳು ಸೃಷ್ಟಿಯಾಗದಲ್ಲೇನೆ ನಮ್ಮ ಜೊತೆಯಲ್ಲಿ ಇರುವಂತಹ ಒಂದು ಒಳ್ಳೆ ಶಕ್ತಿಯ ಒಂದು ಗುಣನೂ ಕೂಡ ಕುಂಠಿತ ಆಗ್ತಾ ಹೋಗುತ್ತೆ. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ ಈ ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಮಾಯಾ ಹುಳುಗಳಿಗೆ. ನೋಡಿ, ಎಲ್ಲಾದರೂ ನಿಂತ್ಕೊಂಡಾಗ ಯಾರಾದರೂ ಹೇಳ್ತಾರೆ, ಏನಪ್ಪ ಇಷ್ಟೊಂದು ನಿನ್ನ ಬಾಡಿ ಎಲ್ಲ ಸ್ಮೆಲ್ ಬರ್ತಿದೆ ಅಂತೇಳಿ. ನಮಗೆ ನಮಗೆ ಒಂದೊಂದು ಟೈಮ್ ಅನ್ನಿಸ್ಬೋದು ಸಿಕ್ಕಾಬಟ್ಟೆ ಸ್ಮೆಲ್ ಬರ್ತಿದೆ ಅಂತೇಳಿ. ಈ ಹುಳುಗಳು ಈಗ ಮೊಸರಲ್ಲಿ ಹುಳು ಆದಾಗ ಅಥವಾ ಯಾವುದಾದ್ರೂ ಒಂದು ಕೊಳೆತಾ ಇರ್ತಕ್ಕಂಥ ಪದಾರ್ಥಗಳಲ್ಲಿ ಹುಳು ಆದಾಗ ಹೇಗೆ ಸ್ಮೆಲ್ ಬರುತ್ತೋ ಹಾಗೆ ನಮ್ಮ ದೇಹದಿಂದನೂ ಕೂಡ ಸ್ಮೆಲ್ ಬರುತ್ತೆ. ರಾಶಿ ರಾಶಿ ಹುಳುಗಳೆಲ್ಲ ನಮ್ಮ ಅಂಗಾಂಗಗಳನ್ನೆಲ್ಲ ತಿಂತಾ ಇರ್ತಾರೆ. ಈ ಒಂದು ಕೆಟ್ಟದನ್ನ ರಿಮೂವ್ ಮಾಡೋದಕ್ಕೆ ಅಂತೇಳ್ಬಿಟ್ಟೇನೆ ನಾವು ಪಾರಂಪರಿಕವಾಗಿ ಈ ಕೈಮದ್ದನ್ನ ರಿಮೂವ್ ಮಾಡುವಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ ತೆಗೆಯುವಂಥದ್ದನ್ನ ವಿದ್ಯೆಯನ್ನ ನಮ್ಮ ತಾತ ಮುತ್ತಾತ ಕಾಲದಿಂದನೂ ಕೂಡ ನಡೆಸ್ಕೊಂಡು ಬಂದಿದ್ದೀವಿ. ಇದನ್ನು ಹೇಗೆಲ್ಲ ನಾವು ರಿಮೂವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಈಗ ನೋಡಿ, ಈಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೊಂದು ಮಾಯಾ ನಾಗ ದಂಡ ಅಂತ ಹೇಳ್ಬಿಟ್ಟು ಇದು ಕೂಡ ನನಗೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಯಾರಾದರೂ ವ್ಯಕ್ತಿಗೆ ಏನಾದರೂ ಕೈಮದ್ದು ಆಗಿದಾಗ ಬ್ಲ್ಯಾಕ್ ಮ್ಯಾಜಿಕ್ ಉಂಟಾಗಿ ಕೆಲವೊಂದೊಂದು ಆಟೋಮೆಟಿಕ್ಕಾಗಿ ಸರ್ಪಾತ್ಮನೂ ಕೂಡ ಬಂದಿರುತ್ತೆ ಕೈಮದ್ದು ಉಂಟಾದಾಗ. ಇಂಥ ಒಂದು ಸಂದರ್ಭಗಳಲ್ಲಿ ಮಾಯಾ ದಂಡನೂ ಕೂಡ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಅವರ ಮೂಲವನ್ನು ಕಂಡುಹಿಡಿಯೋದಕ್ಕೆ ನನಗೆ ತಾಳೆಶಾಸ್ತ್ರ, ಕವಡೆಶಾಸ್ತ್ರ ಎಲ್ಲ ಹೆಲ್ಪ್ ಮಾಡುತ್ತೆ. ಧ್ಯಾನದ ಮುಖಾಂತರವಾಗಿಯೂ ಕೂಡ ನಾವು ಅದನ್ನು ಚೆಕ್ ಮಾಡ್ತಾ ಹೋಗ್ಬೋದು. ಅವರಿಗೆ ಯಾವ ರೀತಿಯಾಗಿ ಬಂಧನ ಆಗಿದೆ, ಏನೇನೆಲ್ಲ ಸೇರಿಕೊಂಡಿದೆ, ಏನು ಪ್ರಯೋಗಗಳು ನಡೆದಿದೆ ಅಂತೇಳ್ಬಿಟ್ಟು ತಾಳೆಶಾಸ್ತ್ರದ ಮುಖಾಂತರವಾಗಿ ನಾವು ನೋಡಬಹುದು. ಇದು ನಮ್ಮ ಹಳೆ ಕಾಲದ ಪದ್ಧತಿಯಾಗಿದೆ. ಇದು ನನಗೆ ಆಟೋಮೆಟಿಕ್ ಆಗಿ ಒಲಿದು ಬಂದಿರತಕ್ಕಂಥ ವಿದ್ಯೆ, ತಾತ ಮುತ್ತಾತರೆಲ್ಲರ ಆಶೀರ್ವಾದದಿಂದನೂ ಕೂಡ ಒಲಿದು ಬಂದಿದೆ. ಮತ್ತು ಕೆಲವೊಬ್ಬರಿಗೆ ತುಂಬ ವಾಮಾಚಾರಗಳು, ಮಾಟ ಮಂತ್ರ ತಂತ್ರ, ಕೆಟ್ಟದೃಷ್ಟಿ ನಡೀತಾ ಇತ್ತು ಅಂತ ಅಂದರೆ ಸಿಕ್ಕಾಬಟ್ಟೆ ತಲೆ ಅಂತೂ ಸಿಕ್ಕಾಬಟ್ಟೆ ಸುತ್ತುತ್ತಾನೇ ಇರುತ್ತೆ. ಆವ ನೋಡೋರು ತಲೆ ಸುತ್ತು ಅಂತಾನೆ ಇರ್ತಾರೆ. ವಿಪರೀತವಾಗಿರ್ತಕ್ಕಂಥ ತಲೆನೋವು ಬರ್ತಾನೆ ಇರುತ್ತೆ. ಏನು ಮಾಡಿದ್ರು ತಲೆನೋವು ಹೋಗೋದಿಲ್ಲ, ಮತ್ತು ಹೊಟ್ಟೆ ನೋವು ಹೋಗೋದಿಲ್ಲ. ಏನೋ ಒಂಥರ ಆಕಾಶದಲ್ಲಿ ತೇಲ್ತಾ ಇರೋಂಗೆ ಅನ್ಸೋದು, ಯಾರೋ ಒಬ್ಬ ವ್ಯಕ್ತಿ ನಮ್ಮ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ದಾರೆ ಅಂತೇಳಿ ಅನ್ಸೋ ಅಂಥದ್ದು, ಹೀಗೆ ಈ ಥರ ಒಂದು ಫೀಲ್ ಆಗ್ತಾನೇ ಇರುತ್ತೆ ನಮಗೆ. ಎಲ್ಲೋದ್ರೂ ನಮ್ಮ ಹಿಂದೆ ಮುಂದೆನೇ ಬರ್ತಾ ಇದ್ದಾರೆ ಅಂತೇಳಿ ಅನ್ಸೋದು. ತಲೆ ಭಾರ ಅಂದರೆ ಹೇಳೋದಕ್ಕಾಗಲ್ಲ, ಅಷ್ಟು ತಲೆ ಭಾರ ಬರ್ತಾನೆ ಇರುತ್ತೆ. ಪದೇ ಪದೇ ಅವರು ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನಂಗೆಲ್ಲ ಏನಾದರೂ ಪ್ರಯೋಗ ಮಾಡ್ತಿದ್ರೆ, ಇಲ್ಲ ವಾಮಾಚಾರದ ಪ್ರಯೋಗಗಳೇನಾದ್ರು ನಡೆದಿದ್ದಂತಹ ಸಮಯದಲ್ಲಿ ಅದು ಡೈರೆಕ್ಟಾಗಿ ಸೀದಾ ತಲೆಗೇನೆ ಬರುವಂಥದ್ದು, ತಲೆನೋವು ಸಿಕ್ಕಾಬಟ್ಟೆ ಬರುತ್ತೆ. ಅಂಥವರೆಲ್ಲ ನನ್ನ ಹತ್ರ ಔಷಧಿನ ತೆಗೆದುಕೊಳ್ಬೇಕಾದ್ರೆ ಮೊದ ಮೊದಲು ಅದು ನಮಗೂ ಅವ್ರಿಗೂ ಸೆಟ್ ಆಗ್ತಾ ಹೋಗಬೇಕು. ಆಗ ಏನಾಗುತ್ತೆ ಅಂದರೆ ನಮ್ಮ ಹತ್ರ ತಗೋಬಾರ್ದು, ಇವ್ರ ಹತ್ರ ಹೋದರೆ ಗುಣ ಆಗುತ್ತೆ ಅಂತೇಳಿ ಅವ್ರ ಮನಸ್ಸಲ್ಲೇ ಎರಡೆರಡು ಮನಸ್ಸು ಸೃಷ್ಟಿ ಆಗ್ತಾ ಹೋಗುತ್ತೆ. ಅವ್ರ ಮನಸ್ಸನ್ನ ಬಂಧನ ಮಾಡಿ ಇಟ್ಕೊಂಡಿರ್ತಕ್ಕಂಥ ಇನ್ನೊಂದು ಮನಸ್ಸು, ಕೆಟ್ಟ ಆತ್ಮ ಅನ್ನೋದೇನಿರುತ್ತೋ ಅದು ಹೇಳ್ತಾ ಇರುತ್ತೆ, ಅಲ್ಲಿ ಹೋಗೋದು ಬೇಡ, ತಗೊಳ್ಳೋದು ಬೇಡ ಅಂತೇಳಿ ತುಂಬ ಅಡೆತಡೆ ಮಾಡ್ತಿರುತ್ತೆ. ಇಲ್ಲ ಮನೆ ಮಂದಿ ಎಲ್ಲ ಅವ್ರ ಹತ್ರ ಜಗಳ ಆಡಬೇಕು, ಡಿಸ್ಟರ್ಬ್ ಆಗಬೇಕು, ಆ ಥರ ಮಾಡ್ತಿರುತ್ತೆ. ಆವಾಗ ನಾನು ಕೆಲವೊಂದು ಬೇರ್ಗಳನ್ನೆಲ್ಲ ಕೊಟ್ಟಿರ್ತೀನಿ, ಅರಿಶಿನ ಕೊಟ್ಟಿರ್ತೀನಿ, ಅದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ಏಲಕ್ಕಿ ಬಾಳೆನಲ್ಲಿ ತಿನ್ನೋದಕ್ಕೆ ಹೇಳ್ತೀನಿ. ಅದ್ರ ಜೊತೆಯಲ್ಲಿ ಆಂಜನೇಯ ಸ್ವಾಮಿಯ ಆಶೀರ್ವಾದದಿಂದ ಕೊಟ್ಟಿರುವಂತಹ ಕೆಲವೊಂದು ಪ್ರಸಾದನೂ ಇರುತ್ತೆ, ಅದನ್ನು ವಿಳೆದೆಲೆನಲ್ಲಿ ಮಾರ್ನಿಂಗ್ ಟೈಮಲ್ಲೇ ನೀವು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ನಾನು ಯಾವ ಒಂದು ಟೈಮಿಂಗ್ಸ್ ಇಟ್ಕೊಟ್ಟಿರ್ತೀನೋ ಅದೇ ಒಂದು ಟೈಮಿಂಗಲ್ಲಿ ಅವರು ನೀರು ಮುಟ್ಟದಂಗೆ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೆ ಅದೇನಾಗುತ್ತೆ ಅಂದರೆ ಸೂರ್ಯನಿಂದ, ಪ್ರಕೃತಿಯಿಂದ, ನಮ್ಮಿಂದ, ಆಂಜನೇಯದಿಂದ, ಮಾಯಾದಂಡದಿಂದ, ತ್ರಿಶೂಲದಿಂದ ಬಂದಂತಹ ಒಂದು ಒಳ್ಳೆ ಎನರ್ಜಿ ಅದು ಸೀದಾ ಹೋಗಿ ಅವ್ರಿಗೆ ಒಂದು ಒಳ್ಳೆ ಎನರ್ಜಿ ಸಿಗ್ತಾ ಹೋಗುತ್ತೆ. ಮತ್ತು ನಮಗೆ ಕೊಟ್ಟಿರ್ತಕ್ಕಂತಹ ಅಘೋರಿಗಳು ಕೊಟ್ಟಿರುವಂತಹ ಈ ತ್ರಿಶೂಲದಿಂದ ತುಂಬ ಹೆಲ್ಪ್ ಆಗುತ್ತೆ. ಈ ಸಂಜೀವನಿ ತೀರ್ಥ ರೆಡಿ ಮಾಡೋದನ್ನು ಕೂಡ ಇದರಿಂದನೇ, ಮತ್ತು ಕೆಲವೊಂದು ಬೌಲಲ್ಲಿ ರೆಡಿ ಮಾಡ್ಕೊಡ್ತೀನಿ ಇದರಿಂದನೇ. ಈ ಕೈಮದ್ದು ರಿಮೂವ್ ಆಗೋದಕ್ಕೂ ಕೂಡ ಈ ತ್ರಿಶೂಲದಿಂದನೇ ತುಂಬ ಚೆನ್ನಾಗಿ ಸಹಾಯ ಆಗ್ತಾ ಹೋಗುತ್ತೆ. ಅಷ್ಟು ಪವರ್ಫುಲ್ ಆಗಿದೆ ಈ ತ್ರಿಶೂಲ. ಸಂಜೀವನಿ ತೀರ್ಥದಿಂದನೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಆದಷ್ಟು ಕೂಡ ಇದು ಒಂದು ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಅದು ಏನು ಮಾಡುತ್ತೆ, ನಮ್ಮ ಹತ್ರ ಬರಬಾರ್ದು ಅಂತೇಳಿ ತುಂಬ ತಪ್ಪಿಸ್ತಾ ಇರುತ್ತೆ. ಇನ್ನು ಜೋರು ಮಾಡೋ ಅಂಥದ್ದು, ಸಿಕ್ಕಾಪಟ್ಟೆ ಅಕ್ಕಪಕ್ಕದವರು ಏನೋ ಗಲಾಟೆಗೆ ಬರೋವಂಥದ್ದು, ಇಲ್ಲ ಮನೆಯಲ್ಲೇ ಗಲಾಟೆಗೆ ಬರೋವಂಥದ್ದು, ಇಲ್ಲ ಇವ್ರಿಗೇನೆ ಮನಸ್ಸಿಲ್ಲದೆ ಇರೋಂಗೆ ಮಾಡೋ ಅಂಥದ್ದು, ಆ ಥರ ಎಲ್ಲ ಮಾಡುತ್ತೆ. ಆ ಒಂದು ಕೆಟ್ಟದ್ದೇನಿದೆಯೋ ಅದು ಅದು ಯಾವುದಕ್ಕೂ ಕೂಡ ಎದುರುದಂಗೆ ಅದೇನಾಗುತ್ತೋ ಆಗಲಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ನೀವು ತಗೊಳ್ತಾ ಹೋದಷ್ಟು ಕೂಡ ನಿಮಗೆ ಒಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ. ನಾವು ಅದು ಪ್ರಾರ್ಥನೆ ಮಾಡಿ ಕೊಡಬೇಕಾದ್ರೆ ನಾವು ನಮ್ಮ ಗುರುಗಳು, ನಮ್ಮ ದೊಡ್ಡವ್ರನ್ನೆಲ್ಲ ಪ್ರೇಯರ್ ಮಾಡ್ತೀವಿ, ಅವರು ಒಳ್ಳೆ ಎನರ್ಜಿಯನ್ನು ಕೊಡ್ತಾರೆ ನಮಗೆ. ನಮ್ಮ ಕೈಗುಣನೂ ಕೂಡ ಅಷ್ಟೇ ದೊಡ್ಡವರಿಂದನೇ ಬಂದಿರತಕ್ಕಂಥ, ತಾತ ಮುತ್ತಾತ ಅವರೆಲ್ಲ ಏನು ಮಾಡ್ತಾಯಿದ್ರು ಅವ್ರುಗಳಿಂದ ನಮ್ಮ ಕೈಗುಣ ಬಂದಿರತಕ್ಕಂಥ, ಮತ್ತು ದೀಕ್ಷೆ ಮುಖಾಂತರ ಗುರುಗಳ ಆಶೀರ್ವಾದದಿಂದನೂ ಕೈಗುಣ ಬಂದಿರತಕ್ಕಂಥದ್ದು. ಹೀಗೆ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯೇ ನಾವೊಂದು ಪ್ರೋಗ್ರಾಮ್ ಮಾಡಿ ಕೊಡ್ತೀವಿ. ಒಂದು ತಾಯ್ತ ಕೊಡೋದಾಗಲಿ, ಅರಿಶಿನ ಕೊಡೋದಾಗಲಿ, ಸಂಜೀವಿನಿ ತೀರ್ಥ ಕೊಡೋದಾಗಲಿ, ಒಂದು ಲೇಹ ಕೊಡೋದಾಗಲಿ, ನಿಮ್ಮ ದೇಹ ಪ್ರಕೃತಿಯ ಪ್ರಕಾರವಾಗಿ ಏನಿದೆ ಅಂತ ನೋಡ್ಕೊಂಡು ಕೊಟ್ಟಿರ್ತೀವಲ್ಲ, ಅದು ಕೆಲವೊಂದು ಟೈಮ್ ಇರುತ್ತೆ, ಇಪ್ಪತ್ತೊಂದು ದಿವಸ, ನಲ್ವತ್ತೆಂಟು ದಿವಸ, ಹಿಂಗೆ ಮೂರು ತಿಂಗಳು ಈ ಥರದ್ದೆಲ್ಲ ಟೈಮ್ ಇರುತ್ತೆ. ಆ ಟೈಮ್ ಪ್ರಕಾರವಾಗಿ ಅದು ಅದರ ಒಂದು ಶಕ್ತಿ ಕುಂಠಿತಗೊಳ್ತಾ ಹೋಗಬೇಕು. ನಿಮ್ಗೆ ಹೆಂಗೆ ಕೈಮದ್ದು ಬಿದ್ದು ಹೇಗೆ step by step slow poison ಥರ ಬಂದು ನಿಮ್ಮ ಬಾಡಿನಲ್ಲಿ ಸೇರಿಕೊಂಡು ಇಷ್ಟೊಂದು ತೊಂದರೆ ಕೊಡ್ತಾ ಇದೆಯಾ, ಅದೇ ಥರನೇ ಅದು ರಿಟರ್ನ್ ಆಗ್ತಾ ಹೋಗುತ್ತೆ, ರಿಮೂವ್ ಆಗ್ತಾ ಹೋಗುತ್ತೆ. ಕೆಲವು ಟೈಮಲ್ಲಿ ಕೆಲವೊಂದು ಆತ್ಮಗಳು ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿರ್ತವೆ. ಅಂಥ ಒಂದು ಸಮಯದಲ್ಲಿ ಏನು ಮಾಡಬೇಕು, ಜನಗಳನ್ನು ಕೂಡ ಕೋಆಪ್ರೇಟ್ ಮಾಡಬೇಕಾಗುತ್ತೆ. ಆಗ ಅದು ರಿಮೂವ್ ಆಗೋದಕ್ಕೆ ತುಂಬ ಹಠ ಮಾಡ್ತಾ ಇರುತ್ತೆ. ಹಾಗಾಗಿ ರಿಮೂವ್ ಆಗೋದಕ್ಕೂ ಕೂಡ ಸ್ವಲ್ಪ ಸಮಯ ತೆಗೆದುಕೊಳ್ಬೇಕಾಗತ್ತೆ. ಇವಾಗ ನಾನು ಒಂದು ತ್ರೀ ಮಂತ್ಸ್ ಹೇಳಿದರೆ ತ್ರೀ ಮಂತ್ಸ್ ಒಳಗಡೆ ಏನಾದರೂ ಗುಣ ಆಗ್ಬೋದು, ತ್ರೀ ಮಂತ್ಸ್ ಮೇಲಾದ್ರೂ ಕೂಡ ಗುಣ ಆಗ್ಬೋದು. ಒಟ್ಟಿನಲ್ಲಿ ಪರ್ಫೆಕ್ಟಾಗಿ ಗುಣ ಹಾಗೆ ಆಗುತ್ತೆ. ನಮ್ಮದೊಂದು ಏಯ್ಟಿ ಪರ್ಸೆಂಟ್ ಎಫರ್ಟ್ ಇತ್ತು ಅಂದರೆ ನಿಮ್ಮದೊಂದು ಟ್ವೆಂಟಿ ಪರ್ಸೆಂಟ್ ಇರಬೇಕಾಗುತ್ತೆ. ನಿಮ್ಮ ಮೈಂಡನ್ನು ತುಂಬ ಚಂಚಲ ಮಾಡ್ತಾ ಇರುತ್ತೆ, ಸಿಕ್ಕಾಬಟ್ಟೆ ಚಂಚಲ ಮಾಡ್ತಾ ಇರುತ್ತೆ. ನಾನು ಯಾರೇ ಬಂದ್ರೂ ಕೂಡ ಮೊದಲು ಅದನ್ನೇ ಹೇಳೋದು, ಸಿಕ್ಕಾಬಟ್ಟೆ ಚಂಚಲ ಮಾಡ್ತಿರುತ್ತೆ, ಯಾವುದು ಹೆದರಬಾರ್ದು, ಏನಾಗುತ್ತಾ ಆಗಲಿ ಅಂತ ಹೇಳ್ಬಿಟ್ಟು ನೀವು ರೆಡಿಯಾಗಿ ಅದು ಏನು ಕೊಡ್ತೀನೋ ಅದನ್ನು ಕರೆಕ್ಟಾಗಿ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ಮಾಯಾ ಬೇರು ಅಂತಲೂ.